Hi ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಗೌತಮಿ ಜಾಧವ್ ಇವತ್ ನಾನು ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಅಲ್ಲಿ ಇದ್ದೀನಿ like every year wedding season ಅಲ್ಲಿ ಕ್ಯಾಂಪೇನ್ ನಡೆಯುತ್ತೆ ಈ ವರ್ಷ ವಿವಾಹ ವೆಡಿಂಗ್ ಕ್ಯಾಂಪೇನ್ ನಡೀತಾ ಇದೆ ಈ ಕ್ಯಾಂಪೇನ್ ಅಲ್ಲಿ wonderful collections and exciting offers ಇದೆ ಇಲ್ಲಿ ನಿಮಗೆ wide range of bridal saree collection ಸಿಗುತ್ತೆ ರಾಯಲ್ ಕಂಚಿ ಪಟ್ಟು ಮಾಂಗಲ್ಯ ಪಟ್ಟು ಅಂಡ್ ಗಾಂಧರ್ವ ಪಟ್ಟು ಸ್ಯಾರೀಸ್ ಸಿಗುತ್ತೆ ಎಲ್ಲವೂ ತುಂಬಾ ಬ್ಯೂಟಿಫುಲ್ ಆಗಿದೆ those color combinations and those borders wow ಸಖತ್ತಾಗಿದೆ ಅಲ್ಲ ಎಲ್ಲ ಬ್ರೈಡಲ್ ಸ್ಯಾರಿ ಕಲೆಕ್ಷನ್ಸ್ ಮೇಲೆ ಫ್ಲಾಟ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಬ್ರೈಡಲ್ ಲೆಹೆಂಗಾಸ್ ಅಲ್ಲೂ ವೈಡ್ ರೇಂಜ್ ಆಫ್ ಕಲೆಕ್ಷನ್ಸ್ ಇದೆ ಎಲ್ಲವೂ ತುಂಬಾ ಯೂನೀಕ್ ಆಗಿದೆ ಅಂಡ್ ಬ್ರೈಡಲ್ ಲೆಹೆಂಗಾಸ್ ಮೇಲೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಮೆನ್ಸ್ ವೆಡ್ಡಿಂಗ್ ಕಲೆಕ್ಷನ್ಸ್ ಕೂಡ ಸಿಗುತ್ತೆ and they also have ten percent off on it and for your little stars ಸಿಕ್ಕಾಪಟ್ಟೆ ಕ್ಯೂಟ್ ಕ್ಯೂಟ್ ಆಗಿರೋ ಕಲೆಕ್ಷನ್ಸ್ ಇದೆ and on those collections up to fifty percent off ಇದೆ ಸೊ ಇಷ್ಟೆಲ್ಲ ಆಫರ್ಸ್ ಜೊತೆಗೆ ಟೆನ್ ತೌಸಂಡ್ ಪ್ಲಸ್ ಪರ್ಚೇಸ್ ಮಾಡೋರ್ಗೆ ಅಶ್ಯೂರ್ಡ್ ಸ್ಪಾಟ್ ಗಿಫ್ಟ್ಸ್ ಕೂಡ ಇದೆ so many offers and gifts such a perfect start for a celebration ಅಲ್ವಾ Dress Circle shopping mall one stop solution for all your celebrations ಆದಷ್ಟು ಬೇಗ ವಿಸಿಟ್ ಮಾಡಿ ಹ್ಯಾಪಿ ಶಾಪಿಂಗ್.